ಈಗಾಗಲೇ ಮುಖ್ಯ ಅತಿಥಿಗಳು ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಕಮಿಟಿಯ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತ, ಸುಸ್ವಾಗತ, ಅಭಿನಂದನೆಗಳು ಎಲ್ಲ ಅತಿಥಿಗಳಿಗೆ. ಹಾಗೂ ಆಟಗಾರರ ಪರಿಚಯ.
ಜರ ಪಿಕ್ಚರ್ ಸರ್ಗೋ ಸರ್.
ಎಲ್ಲ ಅತಿಥಿಗಳಿಂದ ಆಟಗಾರರ ಪರಿಚಯ. ಅಸೋಸಿಯೇಷನ್ ಅಧ್ಯಕ್ಷರಾದಂತಹ ಅಲ್ಹಾಜ್ ಉಸ್ಮಾನ್ ಗನಿ ಉಮ್ನಾಬಾದ್, ಮಂಜುನಾಥ್ ಸುರ್ಪುರ್, ಜನಾಬ್ ಹೈದರ್ ಸಾಬ್ ಹಳ್ಳಿ, ಜನಾಬ್ ಬಾಬು ಸಾಹೇಬ್ ಶಿವಮೂರ್ತಿ ಹಾಗೂ ಎಲ್ಲ ಸದಸ್ಯರು, ಅಂಜುಮನ ಎಲ್ಲ ಸದಸ್ಯರು.
ಪಾಸ್ ಪಾಸ್
ಸಚಿನ್ ಪಾಸ್ ಬಿಡುದು.
ತಾಜ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಹಮ್ಮಿಕೊಂಡಿರುವ ಲೀಗ್ ಆಧಾರಿತ ಲೆದರ್ ಬಾಲ್ ಟೂರ್ನಾಮೆಂಟಿನ ಹದಿನೇಳು ವರ್ಷ ಒಳಗಿನ ಆಟಗಾರರ ಇದು ಒಂದು ವಿಶಿಷ್ಟ ಟೂರ್ನಾಮೆಂಟಿನ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಅಂಜುಮನ್ ಇಸ್ಲಾಂ ಅಧ್ಯಕ್ಷರಾದಂಥ ಅಲ್ಹಾಜ್ ಉಸ್ಮಾನ್ ಗನಿ ಸಾಹೇಬರೇ, ಮಾಜಿ ಪುರಸಭೆ ಅಧ್ಯಕ್ಷರು, ನಮ್ಮೆಲ್ಲರ ಹಿರಿಯರು ನಾಯಕರಾದಂಥ ಶ್ರೀ ವೆಂಕಟೇಶ್ ಜಿ ಸಾಕಾ ಅವರೇ, ಅದೇ ರೀತಿ ನಮ್ಮೆಲ್ಲರ ಧಣಿ, ವಿಶೇಷ ಧಣಿ, ದಿಲ್ ಸೆ ಧನಿ, सिर्फ जेब से नहीं दिल से भी धनी ಹಮಾರೆ ರಾಜು ಜಿ ಬೋರಾ, ನಂತರ ಉದ್ಯೋನ್ಮುಖ ನಮ್ಮ ಯುವ ಮಿತ್ರ ಶಾಂತಕುಮಾರ್ ಸುರ್ಪುರ್ ಅವರ ಚಿರಂಜೀವಿ ಮಂಜು ಸುರ್ಪುರ್ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಂಥ ಎಲ್ಲ ಒಲಿಮಾಗಳೇ, ಕ್ರೀಡಾ ಪ್ರಿಯರೇ, ಮುಂದೆ ಕುಂತಂಥ ಎಲ್ಲ ಕ್ರೀಡಾಭಿಮಾನಿಗಳೇ, ಕ್ರಿಕೆಟ್ ಈ ನಮ್ಮ ದೇಶದ ಈ ಒಂದು ಅವಿಭಾಜ್ಯ ಅಂಗವಾಗಿದೆ. ಅದು ಎಲ್ಲ ಕ್ರೀಡೆಗಳನ್ನು ಹಿಂದಕ್ಕಿಕ್ಕಿ ಅತ್ಯಂತ ಜನಪ್ರಿಯ ಕ್ರೀಡೆಯಾಗಿ ಹೊರಹೊಮ್ಮುತ್ತಿದೆ. ಈಗಾಗಲೇ ಭಾರತ ಎರಡು ಮಾದರಿಯಲ್ಲಿ, ಅಂದರೆ ಮಹಿಳಾ ಕ್ರಿಕೆಟ್ನಲ್ಲಿ ಹಾಗೂ ಪುರುಷರ ಕ್ರಿಕೆಟ್ನಲ್ಲಿ ಎರಡರಲ್ಲೂ ವರ್ಲ್ಡ್ ಚಾಂಪಿಯನ್ ಆಗಿ ಹೊರಗೆ ಹೊಮ್ಮಿದೆ. ಆ ಒಂದು ಕಾರಣದಿಂದ ಕ್ರಿಕೆಟ್ ಎಲ್ಲರಕ್ಕೆ ಒಂದು ಎಲ್ಲ ಕ್ರೀಡೆಕ್ಕಿಂತ ಒಂದು ಜನಪ್ರಿಯ ಕ್ರೀಡೆಯಾಗಿ ಹೊರಹೊಮ್ಮಿದೆ. ಅದೇ ದಿಕ್ಕಿನಲ್ಲಿ ಇವತ್ತಿನ ಈಗ ಟೂರ್ನಾಮೆಂಟ್ ಇದು ಲೆದರ್ ಬಾಲ್ ಟೂರ್ನಾಮೆಂಟ್. ನಾವು ಇಲ್ಲಿವರೆಗೆ ಇಲ್ಕಲ್ದಲ್ಲಿ ಕೇವಲ ಟೆನ್ನಿಸ್ ಬಾಲ್ ಟೂರ್ನಾಮೆಂಟ್ ನೋಡ್ತಾ ಬಂದಿದ್ದೇವೆ. ಇದೀಗ ವಿಧಿ ವೀರಮಣಿ ಭವನದಲ್ಲಿ ಸುದೀರ್ಘ ನಲವತ್ತೈದು ದಿವಸಗಳ ಕಾಲ ನಮ್ಮ ಶಾಸಕರ ನೇತೃತ್ವದಲ್ಲಿ I P L ಮಾದರಿಯಲ್ಲಿ ಕ್ರಿಕೆಟ್ ನಡೀತು. ಅದು I P L ಕೂಡ ಇದೇ ಗ್ರೌಂಡ್ನಲ್ಲಿ ಪ್ರಾರಂಭವಾಗಿದ್ದನ್ನು ನಾವೆಲ್ಲ ಮರಿಬಾರ್ದು. ಶಾಸಕರು ಕೂಡ ಅದು ತಮ್ಮ ಭಾಷಣದಲ್ಲಿ ಮೊನ್ನೆ ಹೇಳಿದ್ದಾರೆ.
ಈಗ ರಾಜಕೀಯವಾಗಿ ನಾ ಏನು ಹೇಳಿ, ಅವ್ರು ಹದಿನಾರು ಸೀಟ್ ಹಾಕಿನಂದಾರ ಹಾಕ್ರಿ, ನಾವು ಐದು ಗ್ಯಾರಂಟಿ ಕೊಟ್ಟು ಎಲ್ಲ ತಮಗ ಓಟ್ ಹಾಕಿದ್ರೆ ನಾವೇ ಗೆದ್ದು ಬರ್ತೀವಿ ಅನ್ನೋದು ಗ್ಯಾರಂಟಿ ನಮಗೆ ಐತಿ. ಆದ್ರೆ ಹಾಕೋರ್ಗೆ ಯಾಕೆ ಬೇಡ ಅನ್ನಕ್ ಬರೋಗಿಲ್ಲ, ಪಾರ್ಟಿ ಇದೆ ಅವ್ರದ್ದು, ಮತ್ತೆ ಹಾಕ್ಲಿ. ಮಹಾರಾಷ್ಟ್ರದಾಗ ಗೆದ್ದಾರ, ಈಗ ಹುರುಪ್ನಾಗ ಅದಾರೆ ಫುಲ್. ಈಗ ಅವರು ಅವ್ರು ಯಾರು ಹೇಳಿದ್ರು ಕೇಳಂಗಿಲ್ಲ ಈಗ, ಹಾಕಿದ್ರೆ ನೋಡಿ. ಆದ್ರೆ ನನಗ ಬ್ಲಾಕ್ ಅಧ್ಯಕ್ಷ ಮಾಡಿ ಕಳಿಸ್ದವ್ರು ನೀವ. ಈಗ ನೀವ ನಮ್ಮ ವಿರುದ್ಧ ನಿಂತ್ರೆ ಅಂದ್ರೆ ಹೆಂಗ್ ನಿಂದ್ರಾಕ ಸಾಧ್ಯ ಐತಿ? ಊರ್ ಬಿಟ್ಟು ಹೋಗ್ಬಿಡ್ತೇವೆ ಎಲ್ಲ ಒಂದ್ ನಾಲ್ಕು ದಿವ್ಸ, ಮತ್ತೆ ಮಾಡೋದೈತಿ. ಲೆಟರ್ ಬರೆದು ನಮ್ಮ ಸಮಾಜದ ಕೂಸಪ್ಪ ನಿಮ್ಮ ಇದು ಮಡಲಾಗ ಹಾಕಾಕತ್ತೀವಿ ಅಂತ ಹಾಕಿದ್ರಿ. ಆಮ್ಯಾಗ ಕೂಸಿಗೆ ಹಾಲು ಕೊಡಕತ್ತಾರೋ ನೀರು ಕೊಡಕತ್ತಾರೋ ವಿಷ ಕುಡ್ಸಾಕ್ತಾರೋ ನೋಡಾಕ ಬರಾಕ್ ರೆಡಿ ಇಲ್ಲ ಯಾರು. ಹಾಕಿರಿ ಬಿಟ್ಟು ಬಿಟ್ರಿ ನಾವು ಕಲಾಸ್. ಅದು ಇಸ್ಮಾಯಿಲ್ ಅಲಿ ಸಲಾಮಿಗೆ ಮಕ್ಕಾದಾಗ ಬಿಟ್ಟು ಹೋದಂಗ ಆತದ. ನೀರಿಲ್ಲ ಏನಿಲ್ಲ ನೀರಿಲ್ಲ, ನಾನು ಕಾಲ್ ತಿಕ್ಕಾಕತ್ತಿ ನೀರ ಬರೋಲ್ದು, ಅವ್ನ ಕಣ್ಣಾಗ ಬರಾಕತೈತಿ, ಕಾಲಾಗ ನೀರು ಬರೋಲ್ದು, ಅವ್ನು ಏನಾಗಕತ್ತೈತಿ. ಅವರಂತ ನಬಿಯನ್ನ ಎಸ್ ಅವ್ರು ಇಸ್ಮಾಯಿಲ್ ಅಲಿ ಸಲಾಮ್ ಇದ್ರು, ಕಾಲ್ ತಿಕ್ಕಿದ್ರು ಜಮ್ ಜಮ್ ಬಂತು. ನಾ ಕೈ ಕಾಲು ಕಣ್ಣು ಎಲ್ಲ ತಿಕ್ಕಾಕತ್ತೀನಿ, ಮಗನ್ ಏನು ಬರೋ.
ಸರಿ ಸರಿ ಅಂತ ಸರಿ ಬ ಮೊದಲು ಅವನು ಹಾಸಿ ಗುಂಪು ಎಲ್ಲರೂ ಹಂಚಿ ಹಂಚಿಬಿಡು ಹಂಚುತ್ತಾರೆ. ಆ ಒಬ್ಬ ವ್ಯಕ್ತಿ ಹಂಚುವುದರಿಂದ ಎಲ್ಲರಿಗೂ ಹಂಚಿಕೆ ಬರಕ್ಕೆ ಚಾಲು ಮಾಡ್ಬಿಡ್ತಂತ. ಆ ಗಂಟೆ ಕಟ್ಟುವವರು ಯಾರು? ದಕ್ಷಿಗೆ ಗಂಟೆ ಕಟ್ಟುವವರು ಯಾರು? ಈ ಉಸ್ಮಾನ್ ಸಿದ್ಧನಾಗಿದ್ದಾನೆ. ಬನ್ನಿ ಗೆಳೆಯರೇ, ನಿಮಗೆ ಅಧಿಕಾರ ಕೊಡ್ತೀನಿ, ನನ್ಗೆ ಅಧಿಕಾರ ಬೇಕಾಗಿಲ್ಲ. ಸಲೀಮ ಮೊದಲು ತಲೆ ಮೇಲೆ ಕೈ ಇಟ್ಟು ಹೇಳಿದವರಿಗೆ, ಕ್ಯಾ ಜಿ ತುಮ್ ತೀಸ್ ಸಾಲ್ ಸೆ ದೇಖ್ ರಹಾ ಹೂಂ, ತುಮ್ ರೆವಲ್ಯೂಷನ್ ತಕರೀರ್ ಕರ್ತೆ ಅಂದ. ಅವ್ನ ತಲೆ ಮೇಲೆ ಕೈ ಇಟ್ಟು ಸಲೀಮ ಹೋದರಿಗೆ, ನಿನ್ನ ತಲೆ ಮೇಲೆ ಕೈ ಟಾಣಿ ಮಾಡ್ತೀನಿ, ನನಗೆ ಎಮ್ ಎಲ್ ಸಿ ಬೇಕಾಗಿಲ್ಲ, ನನಗೆ ನಿಗಮ ಬೇಕಾಗಿಲ್ಲ, ನನಗೆ ಏನೇನು ಬೇಕಾಗಿಲ್ಲ. ಸಾಕ್ಷಿ ಅದಿರಲ್ಲ, ಸಾಕ್ಷಿ ಅದಿರಲ್ಲ ಬಂದವರಲ್ಲ. ನನಗೆ ಇದು ಬೇಕಾಗಿದೆ, ಈ ಸಮಾಜದಲ್ಲಿ ಮಲಗಿರುವ ಯುವಕರನ್ನು ಎಬ್ಬಿಸಬೇಕು, ಸಮಾಜದಲ್ಲಿ ಮಲಗಿರುವ ಯುವಕರನ್ನು ಎಬ್ಬಿಸಬೇಕು, ಅವರ ಶಕ್ತಿ ಏನೇನನ್ನು ತೋರಿಸಬೇಕು ಅನ್ನೋದೊಂದೇ ಉಸ್ಮಾಂಗನಿಯ ಒಂದು ಆಸೆ. ಅಧಿಕಾರ ಬೇಕಾಗಿಲ್ಲ ನನಗೆ. ಅಧಿಕಾರ ನೋಡಿ ಬಂದಿದ್ದಾಗಿದೆ ನೋಡಿ. ಇವತ್ತು ಯುವಕರ ಜೊತೆಗೆ ಆಟ ಆಡಿಸಿದ್ರೆ ಎಷ್ಟು ಸಂತೋಷ ಆಗ್ತದೆ. ನಿನ್ನೆ ಬಂದು ನಿಂತ ಇಬ್ರು ಮಾಣಿಕ್ ತಿಂತಾ ಇದ್ರು, ಮಗ್ದುಮ್ ಸಾಹೇಬ್ರೆ, ಇಬ್ರು ಮಾಣಿಕ್ ತಿಂತಾ ಇದ್ರು. ಲೇ ಮಾಣಿಕ್ ಅಂತ ಆಟ ಆಡ್ತಿಲ್ಲ, ಇದು ಎದುರು ಸಲುವಾಗಿ ಆಡ್ತಿ ಆಟ ಸುಮ್ಮನೆ ನಾನು ಬಿಟ್ಟು ಬಿಡು ಬಿಟ್ಟು ಬಿಡು. ಮಾಣಿಕ್ ಚಂದ ಆರೋಗ್ಯ ಕೆಡಿಸಿಕೊಳ್ಳೋದಾದರೆ ಆಟ ಆಡುವುದು ಎದಕ್ಕಾಗಿ? ನಮ್ಮ ಊರಿನ ಕಂದಿಕೊಂಡು ವಕೀಲರು ಬೆಳಗಾವ್ ಕರ್ಕೊಂಡು ಹೊಡಿತಾರೆ ನನಗೆ. ಅವಾಗ ಅವ್ರು ಹೇಳಿದ್ರು, ಏನು ಉಸ್ಮಾನ್ ಗನಿಯವರೇ, ನಿಮ್ಮ ಅಕೌಂಟ್ನ ಯಾವ ಒಂದು ಸಾವಿರ ರೂಪಾಯಿ ಇಲ್ಲಲ್ಲ ಅಂತಂದ್ರು ಅವ್ರು. ಒಂದು ಸಾವಿರ ರೂಪಾಯಿ ಸಿದ್ದಿಲ್ಲ ನಿಮ್ಮ ಅಕೌಂಟ್, ಏನ್ ಲೆಕ್ಕ ತೋರಿಸೋದು ಅಂತಂದ್ರು ಅವ್ರು. ಮತ್ತೆ ನೀವು ದುಡಿತೀರಿ ಯಾಕ ಅಂತ ಕೇಳಿದ್ರು. ಖರ್ಚಾಗ್ಬಿಟ್ಟು ಖರ್ಚು ಮಾಡ್ಬೇಕಾದ್ರೆ ದುಡಿಬೇಕು ಯಾಕೆ ನೀವು ಅಂದ್ಬಿಟ್ಟು ಸುಮ್ಮನೆ ಬಿಡಲ್ಲ, ದುಡಿಯೋದು ಬೇಡ, ಖರ್ಚು ಮಾಡೋದು ಬೇಡ. ದುಡಿಯೋದ್ರಲ್ಲಿ ಉಳಿಸೋದಾದ್ರೆ ನೀವು ದುಡೀರಿ, ಇಲ್ಪ ಯಾಕೆ ದುಡಿತೀರಿ ಅಂತ ಹೇಳಿದ್ರು. ನೋಡಿ ಇವತ್ತು ಸತ್ ಸ್ವರ್ಗದಲ್ಲಿದ್ದಾರೆ, ಅವ್ರು ನೆನೆಸ್ತಾ ಇದ್ದೇನೆ. ಒಳ್ಳೆ ಮಾತುಗಳು ಹೇಳಿದರು. ನಾ ಸತ್ತ ಮೇಲೂ ಈ ಸಮಾಜದಲ್ಲಿ ಒಬ್ಬರಿಬ್ಬರು ನೆನೆಸ್ಲಿ ಅಂತ ಈ ಮಾತುಗಳು ಹೇಳ್ತಾ ಇದ್ದೇನೆ. ನನಗೆ ಹುಚ್ಚಿಡಿದಿಲ್ಲ. I know very well whatever it may be, I will I will express our views, I will I will well know.
ಅವಿವೇಕಿಯಾಗಿ ಆವೇಶಭರಿತವಾಗಿ ನನ್ನ ಮಾತನಾಡುವುದಿಲ್ಲ ಗೆಳೆಯರೇ. ನಾನು ಸ್ವಲ್ಪ ತಡ ಮಾಡಿ ಹೋದೆ ಬಾಗಲಕೋಟೆಯಲ್ಲಿ. ಅರೆ ನೀವು ಲೇಟ್ ಮಾಡಿ ಬಂದಿರಿ ಅಂದ್ರೆ, ನಾನು ಲೇಟ್ ಮಾಡಿ ಬಂದಿಲ್ಲ, ಎರಡು ಕಾರ್ಯಕ್ರಮ ಮುಗಿಸಿ ಬಂದೀನಿ. ನಿಮಗೆ ಇದು ಒಂದೈತಿದ್ದು ಮುಗಿಸಿ ಹೋಗ್ರಿ ನೀವು ಊರಿಗೆ. ಈ ಉಸ್ಮಾಂಗ ನಿದ್ದೆ ಹತ್ತು ಮಾಡದ ಚಿಂತೆ ಉಸ್ಮಾಂಗನಿಗೆ. ಕೌಡಿ ಕಾ ಕಾಮ್ ನೈ ಘಡಿ ಕಾ ಪುರ್ಸತ್ ನೈ ಮೇರೆ ಕೋ, ಕೌಡಿ ಕಾ ಕಾಮ್ ನೈ ಘಡಿ ಕಾ. ನೀವು ಈ ದೇಶದಲ್ಲಿ ಇರುವಂತ ಎಲ್ಲ ಮುಸ್ಲಿಮರು ಅದೇ ಕೆಲಸ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಗಳಿಸುವವರು ಕೋಟಿ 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 ಕೋಟಿ, ನಿಮ್ಮ ಓಟು ಪಡೆದವರು ಗಳಿಸುವುದಮ್ಮ ಕೋಟಿ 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 ಕೋಟಿ. ನಿನ್ನೆ ಒಂದು ಮ್ಯಾರೇಜ್ಗೆ ಹೋಗಿದ್ದೆ, ಹೆಲಿಕಾಪ್ಟರ್ ಅಲ್ಲಿ ಬಂದರು ಜಾರಕಿಹೊಳಿ ಅವರು, ಯು ಟಿ ಖಾದರ್ ಅವರು. ನಮಗೆ ಸರಿಯಾಗಿ ಮೊನ್ನೆ ಆಕ್ಸಿಡೆಂಟ್ ಆಯ್ತು ಗಾಡಿ ನಮ್ದು, ರಿಪೇರಿ ಮಾಡಿಸೋ ದುಡ್ಡಿಲ್ಲ ನಮ್ಮ ಹತ್ರ. ಹತ್ತೊಂಬತ್ತನೇ ತಾರೀಕು ಇಳಕಲ್ ನಗರದ ಐವತ್ತು ಜನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಭಾಷಣಗಳ ಅವಶ್ಯಕತೆ ನಮಗಿಲ್ಲ. ಈ ರಾಜ್ಯದಲ್ಲಿ ಮುಸ್ಲಿಮರಿಗೆ ಅಧಿಕಾರ ಇಲ್ಲ, ಈ ರಾಜ್ಯದಲ್ಲಿ ಮುಸ್ಲಿಮರಿಗೆ ದುಡ್ಡು ಇಲ್ಲ, ಈ ರಾಜ್ಯದಲ್ಲಿ ಮುಸ್ಲಿಮರಿಗೆ ಶಿಕ್ಷಣ ಇಲ್ಲ. ಅಧಿಕಾರ ಸಲೀಂ ಅಹಮದ್ ಚೀಫ್ ವಿಪ್ ಅವರಿಗೆ ಕೇಳಿದೆ ನಾನು, ಏನ್ ಸಲೀಂ ಅಹಮದ್ ಅವರೇ, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಡ್ತು, ವಕ್ಫ್ ಸಂಸ್ಥೆಯಲ್ಲಿ ಹಿಂದೂಗಳಿಲ್ಲ, ಹಿಂದೂ ಲಾದಲ್ಲಿ ಮುಸ್ಲಿಮರಿಲ್ಲ, ಈ ದೇಶದ ಸರ್ವೋಚ್ಚ ನ್ಯಾಯ ತಡೆಯಾಜ್ಞೆ ಕೊಡ್ತೀವಿ. ಆದರೆ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರುವಂತ ಸಿದ್ದರಾಮಯ್ಯನವರು ಹೇಳಿದ್ರು, ನಾವು ವಕ್ಫ್ ಆಕ್ಟ್ ಅದನ್ನ ಇಂಪ್ಲಿಮೆಂಟೇಷನ್ ಮಾಡುವುದಿಲ್ಲ. ನೀವು ಚೀಫ್ ವಿಪ್ ಆಗಿದ್ದೀರಲ್ಲ, ಉಮ್ಮೇದ್ ಇಂಪ್ಲಿಮೆಂಟೇಷನ್ ಮಾಡುವುದಿಲ್ಲ ಅಂತ ಹೇಳಿದ್ರು. ಆದ್ರೆ ಯಾಕೆ ಉಮ್ಮೇದ್ ಇಂಪ್ಲಿಮೆಂಟೇಷನ್ ಆಯ್ತು? ಆದ್ರೆ ಯಾಕೆ ಈ ದೇಶದಲ್ಲಿ ಅತಿ ಹೆಚ್ಚು ಈ ಮುಸ್ಲಿಮರ ಆಸ್ತಿಗಳನ್ನ ಉಮ್ಮೀದ್ ಪೋರ್ಟಲ್ ಹಾಕಲಾಯಿತು? ಈ ರಾಜ್ಯದಲ್ಲಿ ತಾವರೆಗೆರೆ ದರ್ಗಾದಲ್ಲಿ ತಹಶೀಲ್ದಾರ್ ಅಡ್ಮಿನಿಸ್ಟ್ರೇಟರ್, ಈ ರಾಜ್ಯದ ಇಳಕಲ್ ನಗರದ ದರ್ಗಾದಲ್ಲಿ ತಹಶೀಲ್ದಾರ್ ಅಡ್ಮಿನಿಸ್ಟ್ರೇಟರ್, ಈ ಇಳಕಲ್ ನಗರದ ಅಂಜುಮನ್ ಮೇಲೆ ತಹಶೀಲ್ದಾರ್ ಅಡ್ಮಿನಿಸ್ಟ್ರೇಟರ್, ಈ ಬಿಜಾಪುರ್ನ ಅಂಜುಮನ್ ಮೇಲೆ ತಹಶೀಲ್ದಾರ್ ಅಡ್ಮಿನಿಸ್ಟ್ರೇಟರ್, ಈ ಮುದ್ದೇಬಿಹಾಳ ಮೇಲೆ ತಹಶೀಲ್ದಾರ್ ಅಡ್ಮಿನಿಸ್ಟ್ರೇಟರ್, ಸಿಂದಗಿಯಲ್ಲಿ ತಹಶೀಲ್ದಾರ್ ಅಡ್ಮಿನಿಸ್ಟ್ರೇಟರ್, ಏನು ಅವರಪ್ಪನ ಮನೆ ಇದು ರಾಜ್ಯ. ಕೇಳುವ ಶಕ್ತಿಯನ್ನು ಕಳ್ಕೊಂಡಿದ್ದೀರಾ ಗೆಳೆಯರೇ, ನೀವು ಕೇಳುವ ಶಕ್ತಿಯನ್ನು ಕಳೆದುಕೊಂಡಿದ್ದೀರಿ ನೀವೆಲ್ಲ. ಈ ಮಾತನ್ನು ಕೇಳಿದಂತ ಸಭೆ ಶಬಾಷ್ ಚಪ್ಪಳೆ ತಟ್ಟಿ ಸ್ವಾಗತಿಸಿದರು. ಅದರಿಂದ ಉಸ್ಮಾನ್ ಸಂತೋಷ ಪಡುವುದಿಲ್ಲ. जो चीज मांगने से नहीं मिलता है, शेर में आपका तवज्जो चाहता हूं, जो चीज मांगने से नहीं मिलता है वो छीन के लेंगे इंशाअल्लाह, छीन के लेंगे इंशाअल्लाह। तमाम नौजवानों से गुजारिश करता हूं, ये एक एक ओकेजन है, फिर भी आपके दिलों को फेरने का काम उस्मान गनी का है। चाहे होता है नहीं होता है वो अल्लाह बेहतर जानता है। ಎಷ್ಟು ಜನ ನೀವು ಈ ಊರಲ್ಲಿ ಮುಸ್ಲಿಮರು ಮತದಾರಿದ್ದೀರಿ? ಹೇ, ನಿಮಗೆ ವಿವೇಕ ಇದ್ದಿದ್ದೇ ಆದರೆ, ನಿಮಗೆ ರಾಜಕೀಯ ಅನುಭವ ಇದ್ದಿದ್ದೇ ಆದರೆ, ನೀವು ಅಧಿಕಾರದ ಮೇಲೆ ಕೂಡಬೇಕೆನ್ನುವಂತ ಹವ್ಯಾಸ ಇದ್ದಿದ್ದೇ ಆದರೆ ಬನ್ನಿ, ಉಸ್ಮಾನ್ ಗನಿ ತಮ್ಮ ಜೊತೆಗಿದ್ದಾನೆ. ನಾವು ತಗೋತೇವೆ. ಈ ದೇಶ, ಈ ರಾಜ್ಯ, ಈ ಕ್ಷೇತ್ರ ಯಾರೊಬ್ಬರ ಮನೆ ಆಸ್ತಿ ಅಲ್ಲ ಗೆಳೆಯರೇ, ಯಾರೊಬ್ಬರ ಮನೆ ಆಸ್ತಿ ಅಲ್ಲ. ನೀವೊಬ್ಬನು ಅಂಜಿದ್ರೆ ನಿನ್ನ ನೋಡಿ ಇನ್ನೊಬ್ಬನು ಅಂಜುತ್ತಾರೆ, ನಿನ್ನ ಅಂಜುವುದು ನೋಡಿ ಇನ್ನೊಬ್ಬನು ಅಂಜುತ್ತಾರೆ. ನಾನು ಜೈಲಿನಲ್ಲಿ ಇರುವಾಗ ನನ್ನ ಜೊತೆಗೆ ಒಬ್ಬ ಮಿಲಿಟರಿ ಹೋಯ್ತ. ಬದಾಮಿಯಲ್ಲಿ ಅವನ ಮೇಲೆ ಮರ್ಡರ್ ಕೇಸ್ ಅವನು ಅವನು ಜೈಲಿನಲ್ಲಿ ಹಾಕಿದ್ರು. ಅವನು ನನ್ನ ರೂಮಲ್ಲೇ ಇದ್ದ ಅವನು. ನಾನು ಆತನಿಗೆ ಕೇಳಿದೆ, ಮಿಲಿಟರಿಯಲ್ಲಿ ಏನು ಕೆಲಸ? ಆತನು ಹೇಳ್ತಾನೆ, ಮಂಜು ನಾನು ನಿನಗೆ ಮನ ಅಂತ ಹೇಳ್ತಾ ಇದ್ದೀನಿ, ಒಂದು ದಿನಕ್ಕೆ ಆರು ಕಿಲೋಮೀಟರ್ ವಾಕಿಂಗ್ ಮಾಡ್ಲೇಬೇಕಂತ, ಏನು ಕೆಲಸವನ್ನು ಮಾಡ್ಲೇಬೇಕು. ಸದೃಢವಾದ ಸಮಾಜ ಮಾಡಬೇಕಾದ್ರೆ ಯುವಕರು ಸದೃಢದಿಂದ ಇರುವುದು ಅವಶ್ಯವಾಗಿದೆ. ಈ ರೋಗಗ್ರಸ್ತ ಯುವಕರನ್ನು ತೆಗೆದುಕೊಂಡು ನಾವು ನೀವು ಏನು ಮಾಡಬಲ್ಲೆವು? ಯಾವ ರೀತಿಯಾಗಿ ನಮ್ಮ ಹಿರಿಯರು ಸ್ವತಂತ್ರಕ್ಕಾಗಿ ತಮ್ಮ ಪ್ರಾಣವನ್ನು ಹರಿಸಿದರು, ಅದೇ ರೀತಿಯಾಗಿ ದೇಶ ಸ್ವತಂತ್ರ ಉಳಿಸಲಿಕ್ಕೆ ನಾವೆಲ್ಲರೂ ನೀವೆಲ್ಲರೂ ಕಟಿಬದ್ಧರಾಗಬೇಕಾಗಿದೆ ಗೆಳೆಯರೇ. ಈ ದೇಶವನ್ನು ಪ್ರೀತಿಸಬೇಕು. ಈ ದೇಶ ನಮ್ದು, ಇದರ ಒಳಿತು ನಮ್ಮ ಒಳಿತು, ಇದರ ಕೆಡಕು ನಮ್ಮ ಕೆಡಕು, ಈ ಮಕ್ಕಳು ನಮ್ಮ ಮಕ್ಕಳು, ಯಾವುದೇ ಜಾತಿಗೆ ಸೇರಿದವರಾಗಲಿ ಈ ಮಕ್ಕಳು ನಮ್ಮ ಮಕ್ಕಳು, ಅವರ ಆರೋಗ್ಯ ನಮ್ಮ ಆರೋಗ್ಯ ಅನ್ನುವಂಥ ಭಾವನೆಯನ್ನ ನಾವು ನೀವು ತಂದುಕೊಳ್ಳೋಣ. ವೇದಿಕೆ ಮೇಲೆ ಇರುವಂಥ ಗಣ್ಯಮಾನ್ಯರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀವಿ, ನಾವು ನಿಮ್ಮ ಜೊತೆಗೆ ಇದ್ದೇವೆ. ಹೇಳಿ ಎಚ್ಚರಾಗಿರಿ. ಸ್ವಾಮಿ ವಿವೇಕಾನಂದರು ಏನ್ ಹೇಳ್ತಾರೆ? ಹೇಳಿ ಎಚ್ಚರಾಗಿರಿ, ತುಮ್ ಖೂನ್ ದೋ ಮೈ ಆಜಾದಿ ದೇತಾ ಹೂಂ ಅಂತಿದ್ರು ಸ್ವಾಮಿ ವಿವೇಕಾನಂದರು. ಇವತ್ತು ಅದೇ ಮಾತನ್ನು ಸ್ವಾಮಿ ತಮ್ಮ ಹೇಳ್ತಾರೆ, ಹೇಳಿ ಎದ್ದೇಳಿ, ಹೇಳಿ ಎದ್ದೇಳಿ, ಅನ್ಯಾಯದ ವಿರುದ್ಧ, ಅಕ್ರಮದ ವಿರುದ್ಧ, ಅವಿವೇಕಿಗಳ ವಿರುದ್ಧ, ಅಧರ್ಮದ ವಿರುದ್ಧ ನಾವು ನೀವೆಲ್ಲರೂ ಹೋರಾಟಕ್ಕೆ ಸಿದ್ಧರಾಗೋಣ. ಅಧಿಕಾರ ಎನ್ನುವುದು ಹರಿತವಾದ ಖಡ್ಗ ಇದ್ದಂತೆ ಗೆಳೆಯರೇ, ಅಧಿಕಾರ ಎನ್ನುವುದು ಹರಿತವಾದ ಖಡ್ಗ ಇದ್ದಂತೆ. ಅದು ದುಷ್ಟರ ಕೈಯಲ್ಲಿ ಸಿಕ್ಕರೆ ರುಂಡ ಕೊಯ್ಯುತ್ತದೆ, ಅದು ಶಿಷ್ಟರ ಕೈಯಲ್ಲಿ ಹಣ್ಣು ಕೊಯ್ಯುತ್ತದೆ. ಇದಕ್ಕಾಗಿ ನಾನು ನಿಮ್ಮೆಲ್ಲರನ್ನು ಕರೆ ಕೊಡ್ತಾ ಇದ್ದೇನೆ. ಇದು ಸುಮ್ಮನೆ ನಾನು ನಿಮ್ಮಿಂದ ಓಟು ತೆಗೆದುಕೊಳ್ಳಲಿಕ್ಕೆ ನಾನು ಭಾಷಣ ಮಾಡ್ತಾ ಇದ್ದಿಲ್ಲ, ನಿಮ್ಮಿಂದ ಓಟು ಪಡೆಯಲಿಕ್ಕೆ ಈ ಟೂರ್ನಮೆಂಟ್ ಇಟ್ಟಿಲ್ಲ, ನಿಮ್ಮನ್ನು ಎಚ್ಚರಿಸಲಿಕ್ಕೆ. ನಿಮ್ಮ ಜವಾಬ್ದಾರಿ ಏನು, ನಿಮ್ಮ ಹೊಣೆಗಾರಿಕೆ ಏನು? ನೀವು ಮಲಗಿದ್ದೀರಾ, ನೀವು ಮಲಗಿದ್ದೀರಾ, ಎದ್ದೇಳಿ, ಹೇಳಿ ನೋಡಿ ಹೇಗೆ ಬರ್ತದೆ. जो कौम अपने आप को बदलना नहीं चाहता, मैं सेठ का तवज्जो चाहता हूं, वेंकटेश साकार जी की तवज्जो चाहता हूं। अल्लाह ताला कुरान पाक के अंदर फरमाता है, जो कौम अपना आप को बदलना नहीं चाहता उसको दुनिया कोई ताकत नहीं बदल सकती। ಸತ್ತೋರಿಗೆ ಏನು ಎಬ್ಬಿಸ್ತೀರಿ ನೀವು?
ಸತ್ತ ಹೆಣಗಳಿಗೆ ಯಾರು ಎಬ್ಸಕ್ಕಾಗುತ್ತೆ? ಜೀವಂತ ಇದ್ದವ್ರಿಗೆ ಎಬ್ಬಿಸ್ಬೋದು. ಹೇಳಿ, ಎದ್ದೇಳಿ, ನಿಮ್ಮ ಶಕ್ತಿಯನ್ನು ನೀವು ತೋರಿಸ್ಬೇಕು. ಅಂದಾಗ ಮಾತ್ರ ನಿಮಗೆ ಗೌರವ, ಮಾನ, ಮರ್ಯಾದೆ ಸಿಗುತ್ತೆ. ನಿಮ್ಮ ಮಕ್ಕಳಿಗೆ ಆಟಕ್ಕೆ ಹಚ್ಚಬೇಕು. ನಾನು ನಮ್ಮ ಕೋಚಿಂಗ್ಗಳವ್ರಿಗೆ ಹೇಳಿದೆ, ಆರು ಮೂವತ್ತಕ್ಕೆ ಪ್ರಾರಂಭ, ಒಂದು ಗಂಟೆ ಕಾಲ ಮಾತ್ರ. ಮುಂಜಾನೆ ಒಂದು ಗಂಟೆ, ಸಾಯಂಕಾಲ ಒಂದು ಗಂಟೆ, ಮುಗಿದಕ್ಕೆ ಅಷ್ಟೇ. ಇಪ್ಪತ್ನಾಲ್ಕು ತಾಸಾಗಿ ಬಡವರಾಗಿ ಇನ್ನೊಬ್ಬರ ಮನೆ ಮುಂದೆ ಹೋಗಿ ಭಿಕ್ಷೆ ಬೇಡುವಂತೆ ಮಾಡುವುದಲ್ಲ ಹುಡುಗರಿಗೆ. ಯುವಕರಿಗೇನ ಒಂದೇ ಒಂದು ತಾಸು, ನಂತರ ದುಡಿಬೇಕು, ಶ್ರಮಿಸ್ಬೇಕು, ಸಂಪಾದಿಸ್ಬೇಕು. ಸಂಪಾದಿಸಿದ್ರಲ್ಲಿ ಬಡವರಿಗೆ ಕೊಡಬೇಕು. ಕೊಡುವವನ ಕೈಗಳ ಮೇಲೆ ಇರುತ್ತವೆ ಅಂತ ಹೇಳಿದ್ದಾರೆ ಪೈಗಂಬರ್, ಕೇಳುವವನ ಕೈಗಳು ಕೆಳಗಿರುತ್ತವೆ. ಅದಕ್ಕಾಗಿ ನಾನು ನಮ್ಮ ಸಮಾಜ ಗಣ್ಯಮಾನ ಹೇಳ್ತೇನೆ, ಯಾರ ಹಿಂದೆ ಜಯ ಜಯ ಅನ್ನೋದನ್ನು ಬಿಡಬೇಕು, ಬಿಡಬೇಕು. ನಿಮ್ಮ ಮಕ್ಕಳನ್ನು ಗುಲಾಮಗಿರಿಯಿಂದ ಮುಕ್ತರನ್ನಾಗಿ ಮಾಡಬೇಕು. ನೀವು ಗುಲಾಮಗಿರಿಯಿಂದ ಮುಕ್ತರಾಗಬೇಕು. ಇಲ್ಲದೆ ಹೋದರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಕ್ಷೇತ್ರದಲ್ಲಿ, ಅಧಿಕಾರದಲ್ಲಿ ಇರುವಂತಹ.